ನಾವು ಇವತ್ತು ಸಾಯಂಕಾಲ ಭಾರತ್ ಜೋಡೋ ಮುಂದಿದೆ ಬೆಂಗಳೂರು ದೆಹಲಿ ಬಾಂಬೆಲಿ ಅದು ಫೈನಲ್ ಕಾರ್ಯಕ್ರಮ ಶಿವಾಜಿ ಪಾರ್ಕ್ ನಿಂತ ಅದಕ್ಕೆ ಕೆಲವ್ ಹೋಗ್ತಾ ಇದೀವಿ ಹೋಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ ಬಹುಶಃ ಹತ್ತೊಂಬತ್ತನೇ ತಾರೀಕು ನಮ್ಮ ಆದ್ರೆ ಹತ್ತೊಂಬತ್ತನೇ ತೀರ್ಮಾನ ಇಪ್ಪತ್ತನೇ ತಾರೀಕು ಈಗ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಯಾರನ್ನ ನಾಮಿನೇಷನ್ ಮಾಡಿದೀವಿ ಗ್ಯಾರಂಟಿ ಅಧ್ಯಕ್ಷರನ್ನ ಪ್ರತಿ ತಾಲೂಕಲ್ಲೂ ಮಾಡಿದೀವಿ ಅವ್ರ್ದೆಲ್ಲ ಒಂದು ಮೀಟಿಂಗ್ ಕರೀತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು ಕರಿಬೇಕು ಅಂತ ಇಪ್ಪತ್ತೊಂದನೇ ತಾರೀಕು ತೀರ್ಮಾನ ಮಾಡ್ತೀವಿ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನಾಮಿನೇಟ್ ಮಾಡಿದ್ದೀವಿ ಅವರನ್ನ ಇಪ್ಪತ್ತೊಂದನೇ ತಾರೀಕಿಂದ ಕರೀತೀವಿ ಮಿಕ್ಕಿದ್ದು ಬೇರೆ ಸರ್ಕಾರದಿಂದ ಯಾರು ನಾಮಿನೇಷನ್ ಮಾಡಿದೆ ಅವರು ಕೂಡ ನಾವು ಅವ್ರಿಗೂ ಚುನಾವಣೆ ಜವಾಬ್ದಾರಿಯನ್ನ ಕೊಡ್ತಾ ಇದ್ವಿ ಈ ಎಲೆಕ್ಷನ್ ಅಲ್ಲಿ ಬರೀ ನಾಮಿನೇಷನ್ ಮಾಡಿಸ್ಕೊಳ್ಳೋದು ಮುಖ್ಯ ಅಲ್ಲ ಪಕ್ಷಕ್ಕೂ ಕೂಡ ದುಳಿಬೇಕು ಆ ಜವಾಬ್ದಾರಿಯನ್ನು ಅವ್ರಿಗೆ ನಮ್ಮ ಅಪೋಸಿಷನ್ ಲೀಡರ್ ಅಂತಂದ್ರೆ ಭಯ ಅವರಿಗೆ ಅದಕ್ಕೋಸ್ಕರ ಇಪ್ಪತ್ತು ಸೀಟ್ ಕಲಬುರ್ಗು ಸೇರಿನ ಇಪ್ಪತ್ತು ಸೀಟ್ ಅವರು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್